ವಾಲ್ಮೀಕಿಗಳು ನೋಡ್ತಾ ಇದ್ದಾರೆ. ಅವರು ನೋಡ್ತಾ ಇರುವಾಗಲೇ ಒಬ್ಬ ಬೇಡ ಬೇಡವಾದ ಕೆಲಸವನ್ನು ಮಾಡ್ತಾನೆ. ತನ್ನ ಬತ್ತಳಿಕೆಯಿಂದ ಬಾಣ ತೆಗೆದು ಬಿಲ್ಲಿಗೆ ಜೋಡಿಸಿ ಒಂದು ಪಕ್ಷಿಗೆ ಪ್ರಯೋಗ ಮಾಡ್ತಾನೆ. ಪಕ್ಷಿ ಅಂದರೆ ಒಂದು ಪಕ್ಷಿ ಅಲ್ಲ, ಅದು ಜೋಡಿ, ಒಂದು ಹೆಣ್ಣು ಒಂದು ಗಂಡು, ಅದರಕ್ಕೆ ಪ್ರಯೋಗ ಮಾಡ್ತಾನೆ. ಇವನು ಪ್ರಯೋಗ ಮಾಡಿದ ಬಾಣ ಅದು ಗಂಡು ಹಕ್ಕಿಯ ಮೇಲೆ ಬಿತ್ತು, ಗಂಡು ಹಕ್ಕಿಯ ಎದೆಗೆ ತಾಗಿತು. ಗಂಡು ಹಕ್ಕಿ ಬಿದ್ದು ವಿಲವಿಲ ಅಂತ ಒದ್ದಾಡಿ ಅದು ದುಃಖ ಪಡ್ತಾ ಇದೆ, ಚಟಪಡಿಸ್ತಾ ಇರ್ತದೆ. ಅದು ಶೋಣಿತ ಪರೀತಾಂಗಂ ಅಂತ ಹೇಳ್ತಾನೆ, ಮೈಯೆಲ್ಲ ರಕ್ತ ಆಗಿಬಿಟ್ಟಿದೆ ಅಂತ. ಇವತ್ತಿನ ಭಾಷೆಯಲ್ಲಿ ಅಪಘಾತಗಳು, ಆಕ್ಸಿಡೆಂಟ್ ಆದರೆ ಹೇಗಿರ್ತದೆ ಹಾಗೆ, ಅಂದರೆ ಆಕಾಶಕ್ಕೆ ಬಾಣ ಹೂಡಿ ಅಪಘಾತ ಮಾಡಿ ಒಂದು ಹಕ್ಕಿಯನ್ನು ಉರುಳಿಸಿದ. ಎರಡು ಹಕ್ಕಿಯು ಕೆಳಗೆ ಬಿತ್ತು. ಒಂದು ಹಕ್ಕಿ ವಿಲವಿಲ ವಿಲವಿಲ ಅಂತ ಒದ್ದಾಡ್ತದೆ, ಗಂಡು ಹಕ್ಕಿ. ಹೆಣ್ಣು ಹಕ್ಕಿ ನೋಡ್ತಾ ಇನ್ನಷ್ಟು ಸಂಕಟ ಪಡ್ತಾ ಇದೆ. ಶೋಣಿತ ಪರ್ಯಂತಾಂಗಂ, ಸಾಯಲಿಕ್ಕೆ ತಯಾರಾದ ಗಂಡು ಹಕ್ಕಿ ಅದನ್ನು ನೋಡಿ ಜೀವನದಲ್ಲಿ ಇನ್ನೇನೂ ಇಲ್ಲ, ನನ್ನ ಸರ್ವಸ್ವ ಹೋಯಿತು ಅಂತ ಅಳತಕ್ಕಂತಹ ಇನ್ನೊಂದು ಹೆಣ್ಣು ಹಕ್ಕಿ. ಈ ಕಥೆಯನ್ನು ವಾಲ್ಮೀಕಿಗಳು ಹೇಳ್ತಾರೆ. ಅವರು ಹೇಳ್ತಾರೆ, ಮಾನಿಷಾದ ಪ್ರತಿಷ್ಠಾಂತ್ವಂ ಅಗಮ ಶಾಶ್ವತೀ ಸಮಾಹ ಯತ್ಕ್ರೌಂಚ ಮಿಥುನಾದೇಕಂ ಅವಧೀಹಿ ಕಾಮಮೋಹಿತಂ. ಅಲ್ಲಿಂದ ರಾಮಾಯಣ ಪ್ರಾರಂಭ ಆಗತ್ತೆ ಅಂತ ಅವರು ಒಂದು ಮಾತು ಹೇಳ್ತಾರೆ, ಬೇಡ ನೀನು ಬದುಕುವುದು ಬೇಡ ಅಂತ ಹೇಳ್ತಾರೆ. ಯಾಕೆಂತಂದರೆ ಜೋಡಿಯಾಗಿರ್ತಕ್ಕಂತಹ ಎರಡು ಹಕ್ಕಿಗಳಲ್ಲಿ ಒಂದು ಹೆಣ್ಣು ಒಂದು ಗಂಡು, ಮಿಥುನ, ಅದರಲ್ಲಿ ಗಂಡು ಹಕ್ಕಿಯನ್ನು ಹೊಡೆದು ಕೊಂದು ಹಾಕಿ ನೀನು ಒಂದು ಹೆಣ್ಣು ಹಕ್ಕಿಯನ್ನು ಒದ್ ವಿಳವಿಳ ಅಂತ ದುಃಖ ಪಡುವ ಹಾಗೆ ಮಾಡ್ತಾ ಇದ್ದಿ, ಇಂತಹ ಕೆಲಸ ನೀನು ಮಾಡಬೇಡ ಅಂತ ವಾಲ್ಮೀಕಿಗಳು ಹೇಳ್ತಾರೆ. ಈ ಕತೆ ಉಂಟು ನೋಡಿ, ಈ ಘಟನೆ ಇದು ಆಕಸ್ಮಿಕ ಅಲ್ಲ, ಇದೊಂದು ಬುದ್ಧಿಪೂರ್ವಕವಾದಂತಹ ಯಾವುದೋ ಒಂದು ದೈವ ಪ್ರೇರಿತವಾದ ಒಂದು ಘಟನೆ ಅಂತ. ಒಂದು ನಮ್ಮಲ್ಲಿ ಹಿಂದಿನಲ್ಲಿ ಶಾಕುನ ಅಂತ ಹೇಳಿದರು. ಶಾಕುನ ಅಂತಂದರೆ ಹಕ್ಕಿಯ ಯಾವುದೇ ಒಂದು ಹಾರಾಟ, ಅದರ ಚೀರಾಟ, ಅದರಿಂದ ಮುಂದಿನ ಭವಿಷ್ಯವನ್ನು ತೀರ್ಮಾನ ಮಾಡ್ತಿದ್ರು. ಇದು ಹಕ್ಕಿಯ ಕಥೆಯಿಂದ ಇಡೀ ಭವಿಷ್ಯವನ್ನು ತೀರ್ಮಾನ ಮಾಡತಕ್ಕಂತಹ ಇಡೀ ರಾಮಾಯಣಕ್ಕೆ ಒಂದು ಬೇಸಿಕ್, ಒಂದು ಪಂಚಾಂಗ ಈ ಕಥೆ ಅಂತ. ನಿಮ್ಗೆ ಗೊತ್ತು, ನೀವು ರಾಮಾಯಣ ಕೇಳಿದವರಿಗೆ ಇನ್ನೊಂದ್ಸಲ ಈ ಕಥೆ ನಾನು ಹೇಳಿದರೆ ಇದು ಇಡೀ ರಾಮಾಯಣ ನೀವು ಅನ್ವಯ ಮಾಡಲಿಕ್ಕಾಗುತ್ತೆ ಅಂತ. ಅದನ್ನು ನಮ್ಮ ಜೊತೆಗೂ ನಾವು ಹಂಚಿಕೊಳ್ಬೇಕಾದ್ದು ಅನ್ನೋದು ಇಲ್ಲಿ ಮುಖ್ಯವಾಗಿ ಹೇಳಬೇಕಾದ್ದು. ಒಂದು ಗಂಡು ಹಕ್ಕಿ, ಒಂದು ಹೆಣ್ಣು ಹಕ್ಕಿ. ಹೊಡೆಯುವ ಯಾವ ಹಕ್ಕಿಗೆ ಹೊಡಿತಾನೆ? ಗಂಡು ಹಕ್ಕಿಗೆ ಹೊಡಿತಾನೆ, ಹೆಣ್ಣು ಹಕ್ಕಿ ಒದ್ದಾಡ್ತಾ ಇರ್ತದೆ. ಇದು ರಾಮಾಯಣದ ಕಥೆ ಅಂತ. ನೀವು ನೋಡಿ, ಆರಂಭದಿಂದ ಕೊನೆಯ ತನಕ ನೀವು ನೋಡಿ, ಹೊಡೆಯುವುದು ಯಾರಿಗೆ, ಅಲ್ಲಿ ಒದ್ದಾಡುವುದು ಯಾರು? ಒಂದು ದಶರಥ, ಇನ್ನೊಂದು ಕೈಕೇಯಿ. ಅಲ್ಲಿ ಬಾಣಪ್ರಯೋಗ ಯಾರಿಗಾಯಿತು? ದಶರಥನಿಗಾಯಿತು. ದಶರಥ ಸತ್ತ, ಗಂಡು ಹಕ್ಕಿ ಸತ್ತಿತು, ಹೆಣ್ಣು ಹಕ್ಕಿ ಅದು ವಿಲವಿಲ ಅಂತ ಒದ್ದಾಡಲಿಕ್ಕೆ ಪ್ರಾರಂಭ ಆಯಿತು. ಇಲ್ಲಿಂದ ಕತೆ ಪ್ರಾರಂಭ ಆಗತ್ತೆ ಅಂತ.
ಇದು ರಾಮಾಯಣ ಇನ್ನು ಶುರುವಾಗಲಿಲ್ಲ, ಅದರ ಒಟ್ಟು ವಿಹಂಗಮ ದೃಷ್ಟಿ ನೀವು ನೋಡಿಕೊಂಡು ಹೋದರೆ ಮುಂದೆ ಮತ್ತೆ ವಾಲಿ ಮತ್ತೆ ತಾರ ಈ ಕಥೆಯನ್ನು ನೀವು ಚಿಂತನೆ ಮಾಡಿದರೆ ಅಲ್ಲಿ ಬಾಣಪ್ರಯೋಗ ಮಾಡಿದಾಗ ತಾರೆ ಉಳಿತಾಳೆ, ವಾಲಿ ಸಾಯ್ತಾನೆ. ಎರಡು ಹಕ್ಕಿಯಲ್ಲಿ ಒಂದನ್ನು ಕೊಲ್ತಾನೆ, ಒಂದನ್ನು ಉಳಿಸ್ತಾನೆ. ಹಾಗಾಗಿ ಅದು ಒದ್ದಾಡ್ತಾ ಇರ್ತದೆ, ಹೇಗೆ ಹೀಗೆ ಮಾಡಿದೆ, ಕೊಲ್ಲಬೇಡ ಮಾಡಬೇಡ ಅನ್ನುವ ಚಿಂತನೆ ಇದೆ. ಇನ್ನೂ ಮುಂದುವರಿದರೆ ರಾವಣ ಮಂಡೋದರಿಯ ಕತೆ. ಇಬ್ಬರು ದಂಪತಿಗಳು, ಅವರಿಗೆ ಬಾಣಪ್ರಯೋಗ ಮಾಡಿದರೆ ರಾವಣ ಸಾಯ್ತಾನೆ, ಮಂಡೋದರಿ ಉಳಿತಾಳೆ. ಕುಂಭಕರ್ಣ ಸಾಯ್ತಾನೆ, ಮಿಸಸ್ ಕುಂಭಕರ್ಣ ಉಳಿತಾಳೆ. ಹೀಗಾಗಿ ಎಲ್ಲ ಕಡೆ ಹೀಗೇನೆ. ಅಂದರೆ ಇಡೀ ರಾಮಾಯಣದಲ್ಲಿ ಒಟ್ಟು ನಾವು ಚಿಂತನೆ ಮಾಡಿದರೆ ಅದರಲ್ಲಿ ಹೆಣ್ಣು ಹಕ್ಕಿ ಉಳಿತದೆ, ಗಂಡು ಹಕ್ಕಿ ವಿಲವಿಲ ಒದ್ದಾಡ್ತದೆ ಅಂತ. ಅಂದರೆ ಒಟ್ಟು ತಾತ್ಪರ್ಯ ಏನು ಅಂತಂದರೆ, ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಹೋದ, ಅರ್ಥಾತ್ ರಾಮನಿಗೆ ಬಾಣಪ್ರಯೋಗ ಮಾಡಿದ, ಸೀತಾದೇವಿ ವಿಲವಿಲ ಒದ್ದಾಡ್ತಾಳೆ ಅನ್ನುವ ಕತೆ ಇಲ್ಲಿ ತುಂಬಿಕೊಂಡಿರ್ತಕ್ಕಂಥದ್ದು. ಅಂದರೆ ಇಡೀ ರಾಮಾಯಣಕ್ಕೆ ಬೇಕಾದ ಹೂರಣವನ್ನು ವಾಲ್ಮೀಕಿಗಳು ಪ್ರಾರಂಭದಲ್ಲಿ ಪೀಠಿಕೆಯಲ್ಲಿ ಈ ಶ್ಲೋಕದ ಮೂಲಕ ಕೊಟ್ಟರು. ನಾವೇನು ಚಿಂತನೆ ಮಾಡಬೇಕಾದ್ದು, ನಮ್ಮಲ್ಲಿಯೂ ಹಾಗೇನೆ ಒಂದು ಗಂಡು ಹೆಣ್ಣಂದಿರ ಸಂಬಂಧ ಇಲ್ಲಿದೆ. ಏನು ಅಂದರೆ ಒಬ್ಬ ಜೀವ, ಒಂದು ದೇವರು ಅಂತ ಎರಡು ಜನ ಇರ್ತಾರೆ. ಅಂದರೆ ದೇವರನ್ನು ಬಿಟ್ಟು ಈ ಜೀವ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ದೇವರಿಗೆ ಹೆಸರು ಜೀವ ವಿನಯಿತ ಸಾಕ್ಷಿ, ಜೀವ ಅಂತ ದೇವರಿಗೆ ಹೆಸರು. ಯಾಕೆಂತಂದರೆ ಈ ಜೀವನನ್ನು ಜೀವಂತವಾಗಿ ಇಟ್ಟವ ಭಗವಂತ, ಹಾಗಾಗಿ ದೇವರಿಗೆ ಜೀವ ಅಂತ ಹೆಸರು. ಆ ಜೀವಂತವನ್ನಾಗಿ ಮಾಡುವ ದೇವರು ನಮ್ಮ ಶರೀರದಲ್ಲಿ ಇಲ್ಲದಿದ್ದರೆ ಈ ಜೀವ ಇರುವುದಿಲ್ಲ ಅಂತ. ಒಟ್ಟು ಬದುಕು ಸಾವು ಅಂದರೆ ಇಷ್ಟೇ ರೀ. ಏನು ಅಂದರೆ ಒಳಗೆ ದೇವರಿದ್ದರೆ ಈ ಜೀವನ ಇದೆ ಅಂತ ಅರ್ಥ. ದೇವರು ಬಿಟ್ಟು ಹೊರಟು ಹೋದರೆ ಬ್ರಹ್ಮಣ ತ್ಯಕ್ತದೇಹಸ್ತು ಮೃತಃ ಇತ್ಯುಚ್ಯತೆ ಬುಧೈಹಿ ಅಂತ. ಹಾಗಾಗಿ ಜೀವ ಮತ್ತು ದೇವರು ಒಟ್ಟಿಗೆ ಇರಬೇಕಾದ್ದು. ಅದರಲ್ಲಿ ದೇವರನ್ನು ಹೊರಗೆ ಕಳಿಸಿದರೆ ಜೀವ ಇರಲಿಕ್ಕೆ ಸಾಧ್ಯ ಇಲ್ಲ, ಜೀವ ಸಾಯ್ತಾನೆ ಅಂತ. ಅಂದರೆ ಅರ್ಥಾತ್ ಜೀವ ಅಂದರೆ ಕೈ ಹಿಡಿದ ಹೆಣ್ಣು ಹೆಂಡತಿ ಅಂತ ಇಟ್ಟುಕೊಂಡ್ರೆ, ದೇವರು ಕೈ ಹಿಡಿದ ಪಾಣಿಗ್ರಹ ಮಾಡಿದ ಗಂಡ ಅಂತ ಇಟ್ಟುಕೊಂಡ್ರೆ ಅದರಲ್ಲಿ ದೇವರನ್ನು ಕಳುಹಿಸಿಕೊಡುವ ಕೆಲಸ, ಅರ್ಥಾತ್ ಜೀವನ ದುಃಖಕ್ಕೆ ಕಾರಣವಾದ ಕೆಲಸ ನಾವು ಮಾಡಬಾರದು. ಎಷ್ಟು ಒಳ್ಳೆಯ ಚಿಂತನೆ ಇದೆ ಅಂತಂದರೆ, ಒಬ್ಬ ಒಳ್ಳೆಯ ಜೀವ ಇರ್ತಾನೆ, ಸಜ್ಜೀವ ಇರ್ತಾನೆ, ದೇವರನ್ನು ನಂಬಿಕೊಂಡಿದ್ದವ, ಮನೆಯಲ್ಲಿ ಪೂಜೆ ಆರಾಧನೆ ಜಪ ತಪಸ್ಸು ಮಾಡುವವ. ಯಾರೋ ಒಬ್ಬ ಬರ್ತಾನೆ, ಬಂದು ಕೇಳ್ತಾನೆ, ಎಂಥದ್ದು ತಡ ಯಾಕಾಯಿತು ಅಂತ. ಪೂಜೆ ಮಾಡಿ ಬರುವಾಗ ತಡ ಆಯಿತು. ಏ ನಿನಗೇನು ಕೆಲಸ ಇಲ್ವಾ, ಈ ಈವಾಗಲೂ ನೀನು ಪೂಜೆ ಅಂತ ಶುರು ಮಾಡಿದ್ಯಾ, ಎಂಥ ಮಾರ ನೀನು ತಲೆಕೆಟ್ಟು ಹೋಗಿದ್ದ, ದೇವರೆಲ್ಲಿರ್ತಾನೆ ಅಂತ ಕೇಳ್ತಾನೆ. ಇಷ್ಟು ಕೇಳಿದ್ದೇ ಸರಿ, ಅವನ ಮಂಡೆ ಹಾಳಾಗಲಿಕ್ಕೆ ಪ್ರಾರಂಭ ಆಯಿತು. ನಾಳೆ ಮಾಡಬೇಕಾ ಜಪ ಬೇಡ ಅಂತ. ದೇವರ ಕೋಣೆಯಲ್ಲಿ ಪೂಜೆ ಮಾಡ್ತಾ ಇರ್ತಾನೆ, ಏ ದೇವ್ರು ಇದ್ದಾರಾ ಇಲ್ವಾ, ಉಂಟಾ ಇಲ್ವಾ. ಹಾಗಾಗಿ ಅವನ ಜೀವನದಲ್ಲಿ ಒಂದು ಪೂಜೆ ತಪ್ಪಿಸಿ ಹೋಯಿತು, ತಪ್ಪಿ ಹೋಯಿತು. ಯಾಕೆ ಹೋಯಿತು? ಇವನು ಕೇಳಿದ ಪ್ರಶ್ನೆ ಅವನ ಮೇಲೆ ಅದು ಕೆಟ್ಟ ಚಿಂತನೆಗೆ ಕಾರಣ ಆಯಿತು. ಅಂದರೆ ಅವನು ದೇವರನ್ನು ನಂಬಿ ಬದುಕುತ್ತಿದ್ದವ, ದೇವರ ಆರಾಧನೆ ಮಾಡುವವ, ದೇವರನ್ನು ಕೈ ಬಿಟ್ಟ. ಯಾಕೆ ಬಿಟ್ಟ ಅಂತಂದರೆ ಈ ನಾಸ್ತಿಕನ ಈ ಪ್ರಶ್ನೆಗೆ ಅವನಿಗೆ ಉತ್ತರ ಕೊಡಲಿಕ್ಕಾಗದೆ, ಅದನ್ನು ಕೊಡಲಿಕ್ಕೆ ಚಿಂತನೆ ಮಾಡಲಿಕ್ಕೆ ಹೋಗದೆ ದೇವರ ಸಂಬಂಧವನ್ನು ಕಳಕೊಂಡ. ಅದರಿಂದ ಅನಾಥನಾದ ವಿಲವಿಲ ಒದ್ದಾಡುವ ಪ್ರಸಂಗ ಬಂತು. ಅದನ್ನು ವಾಲ್ಮೀಕಿಗಳು ಹೇಳ್ತಾರೆ, ಒಬ್ಬ ನಾಸ್ತಿಕನಿಗೆ ಹೇಳ್ತಾರೆ, ನೋಡು, ಆಸ್ತಿಕ ದೇವರ ಜೊತೆಗೆ ಇರ್ತಾನೆ, ತನ್ನ ಕೈ ಹಿಡಿದ ಭಗವಂತನ ಜೊತೆಗೆ ವಾಸ ಮಾಡಿಕೊಂಡಿರ್ತಾನೆ. ಆ ಸಂದರ್ಭದಲ್ಲಿ ನೀನು ಬಾಣ ಪ್ರಯೋಗ ಮಾಡಿ, ಅಂದರೆ ದೇವರಿಗೆ ಬಾಣ ಪ್ರಯೋಗ ಮಾಡಿ ದೇವರು ಇಲ್ಲ ಅನ್ನುವ ಕೆಟ್ಟ ಚಿಂತನೆಯನ್ನು ನೀನು ಕೊಟ್ಟರೆ ಅದರಿಂದ ಅವನು ವಂಚಿತನಾಗಿ ತನ್ನ ಕೈ ಹಿಡಿದ ಗಂಡನನ್ನು ಕಳಗೊಂಡ ವಿಧವೆಯಂತೆ ಅವನು ದುಃಖಭರಿತನಾಗಿರ್ತಾನೆ. ಹಾಗೆ ಮಾಡಬೇಡ ಅನ್ನುವ ಧ್ವನಿ ವಾಲ್ಮೀಕಿಗಳ ಈ ಶಬ್ದದಲ್ಲಿದೆ. ಮಾನಿಷಾದ ಪ್ರತಿಷ್ಠಾಂತಂ ಅಗಮಃ ಶಾಶ್ವತೀ ಸಮಾಹ ಯತ್ಕ್ರೌಂಚ ಮಿಥುನಾದೇಕಂ ಅವಧೀಹಿ ಕಾಮಮೋಹಿತಂ ಅನ್ನುವ ಶಬ್ದದಲ್ಲಿ ತುಂಬಿಕೊಂಡಿರ್ತಕ್ಕಂಥದ್ದು. ಅಂದರೆ ಯಾರ ಜೊತೆಗೇನೇ ನಾವು ಇರಬೇಕಾದ್ದು, ಅವರನ್ನು ಬಿಟ್ಟು ಇರುವುದು ತುಂಬ ಕಷ್ಟ. ಹಾಗಾಗಿ ದೇವರನ್ನು ಬಿಟ್ಟು ಯಾರೂ ಇರಲಿಕ್ಕೆ ಸಾಧ್ಯನೇ ಇಲ್ಲ. ನರುತೆ ತತ್ಕ್ರಿಯತೆ ಕಿಂಚನಾರೆ. ನಾವು ಕಣ್ಣಿನ ರೆಪ್ಪೆ ಅಲ್ಲಾಡಬೇಕಾದ್ರೆ ಭಗವಂತ ಇರಬೇಕು. ರೆಪ್ಪೆಯನ್ನು ಯಾರು ಅಲ್ಲಾಡಿಸ್ತಾರೆ? ಒಂದ್ಸಲ ಆಲೋಚನೆ ಮಾಡಿ. ದೇವರು ಕಣ್ಣನ್ನು ಕೊಟ್ಟ, ರಕ್ಷಣೆಗೋಸ್ಕರ ರೆಪ್ಪೆಯನ್ನು ಇಟ್ಟ. ಇದನ್ನು ಯಾರು ಕೊಟ್ಟರು? ಯಾರು ನಮಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕೋಟಿ ಕೋಟಿ ರೂಪಾಯಿ ಕೊಟ್ಟರು ಇದು ಚಾಲೆಂಜ್. ಕಣ್ಣನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ, ಕಣ್ಣಿಗೆ ರೆಪ್ಪೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಈ ರೆಪ್ಪೆಯನ್ನು ಕೊಡುವುದು ಅಷ್ಟೇ ಅಲ್ಲ, ರೆಪ್ಪೆ ಕ್ಷಣ ಕ್ಷಣಕ್ಕೂ ಮುಚ್ಚಬೇಕು, ತೆರಿಬೇಕು. ಉಪನ್ಯಾಸ ಶುರುವಾದರೆ ಮುಚ್ಚಬೇಕು, ಉಪನ್ಯಾಸ ಮುಗಿದರೆ ತೆರೀಬೇಕು. ಇದೆಲ್ಲ ಎಷ್ಟೆಲ್ಲ ಯಾರು ಮಾಡಬೇಕು ಈ ಕೆಲಸ? ಮಾಡುವ ಕೆಲಸ ಅದು ಭಗವಂತನದ್ದು. ಹಾಗಾಗಿ ನಮ್ಮ ಇದು ಒಂದು ಉದಾಹರಣೆ ಇಲ್ಲ, ಸ್ಥೂಲವಾದ ಒಂದು ಉದಾಹರಣೆ. ನಮ್ಮ ದೇಹದಲ್ಲಿ ನಾವು ನೋಡ್ತಾ ಕೂತ್ಕೊಂಡ್ರೆ ಅಡಿಯಿಂದ ಮುಡಿಯ ತನಕ ನಾವು ಚಿಂತನೆ ಮಾಡಿದರೆ ಆ ಸ್ವಾಮಿಯಾದ ಭಗವಂತ ಜೀವನಿಯಾಮಕನಾದ ದೇವರು ಇಲ್ಲದಿದ್ದರೆ ಈ ಶರೀರದಲ್ಲಿ ಒಂದು ಕ್ಷಣನೂ ಸ್ಪಂದನೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಸ್ಪಂದನೆ ಆಗಬೇಕಾದ್ರೆ ಒಟ್ಟೊಟ್ಟಿಗೆ ಬದುಕುವ ಇಬ್ಬರನ್ನು, ದೇವ ಮತ್ತು ಜೀವ, ಅವರಿಬ್ಬರನ್ನು ಬೇರ್ಪಡಿಸುವ ಕೆಲಸ ಮಾಡಬೇಡ ಅನ್ನುವ ಧ್ವನಿ ಇಲ್ಲಿ ತುಂಬಿಕೊಂಡಿರತಕ್ಕಂಥದ್ದು. ವಿಷ್ಣು ಸಹಸ್ರನಾಮದಲ್ಲಿ ಒಳ್ಳೆಯ ಹೆಸರಿದೆ. ಅದೇನು ಅಂದರೆ ಯುಗ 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 ಯುಗಾಧಿಕೃತ್ ಯುಗಾವರ್ತಃ ಅಂತ ಒಂದು ಒಳ್ಳೆಯ ಶಬ್ದ ಇದೆ. ಬೇರೆ ಬೇರೆ ಅರ್ಥ ಇದೆ, ಈಗ ನಂದು ಒಂದು ಅರ್ಥ ಇದೆ ಇದಕ್ಕೆ. ಯುಗಾವರ್ತಃ, ಯುಗ ಅಂದರೆ ಹೆಣ್ಣು ಗಂಡಿನ ದ್ವಂದ್ವಕ್ಕೆ ಯುಗ ಅಂತ ಹೆಸರು. ಆ ಯುಗವನ್ನು ಅಂದರೆ ದಂಪತಿಗಳನ್ನು ಆ ವರ್ತಯತಿ ನ ವರ್ತಯತಿ ಎರಡೂ ಮಾಡ್ತಾನೆ ಅವನು. ಅವನು ಆ ಗಂಡು ಹೆಣ್ಣಿನ ಸಂಬಂಧವನ್ನು ವರ್ತಯತಿ ಅಂದರೆ ಮದುವೆ ಮಾಡಿಸ್ತಾನೆ, ಒಟ್ಟು ಸೇರುವ ಹಾಗೆ ಮಾಡ್ತಾನೆ. ದಶರಥ ಕೈಕೇಯಿ ಕೌಸಲ್ಯೆ ಒಟ್ಟು ಸೇರಿಸಿದ, ತಾರೆ ವಾಲಿಯನ್ನು ಒಟ್ಟು ಸೇರಿಸಿದ, ಮಂಡೋದರಿ ರಾವಣನನ್ನು ಒಟ್ಟು ಸೇರಿಸಿದ. ಆದರೆ ಹೆಚ್ಚು ಕಾಲ ಇಲ್ಲ, ಭಗವಂತ ಅವರನ್ನು ಸಂಹಾರ ಮಾಡಿದ. ಹಾಗಿದ್ರೆ ಏನಾಯಿತು? ಯುಗಂ ವರ್ತಯತಿ, ಆ ಅಂತ ಇದೆ. ಆ ಅಂದರೆ ಈಶದರ್ಥೇ ಕ್ರಿಯಾಯೋಗೆ ಮರ್ಯಾದಾಭಿ ವಿಧೌಚಯ ಏತಮಾತಂಗಿತಂ ವಿದ್ಯಾತ್. ಆ ಎಂಬ ಶಬ್ದಕ್ಕೆ ಎರಡು ಅರ್ಥ ಇದೆ. ಅದಕ್ಕೆ ನೀವು ಈಶತು ಎಂಬ ಅರ್ಥನೂ ಇದೆ. ದೇವರು ಏನು ಮಾಡಿದ? ಯುಗಂ ಅಂದರೆ ಹೆಣ್ಣು ಗಂಡಿನ ಈ ದಾಂಪತ್ಯದ ಜೀವನವನ್ನು ಆ ಅಂದರೆ ಸ್ವಲ್ಪ ಕಾಲ ವರ್ತಯತಿ, ಸ್ವಲ್ಪ ಕಾಲ ಮಾಡ್ತಾನೆ. ಆಮೇಲೆ ಅದರ ಅರ್ಥ ಏನು? ಸ್ವಲ್ಪ ಕಾಲ ಮಾಡಿಸ್ತಾನೆ ಅಂತಂದರೆ ಆಮೇಲೆ ಇಲ್ಲ ಅಂತ ಮಾಡ್ತಾನೆ ಅಂತ. ಇದು ಯುಗಾವರ್ತ. ಇವತ್ತು ಯುಗಾದಿ, ಯುಗಾಧಿಕೃತ್ ಯುಗಾವರ್ತ, ಚಾಂದ್ರ ಮಾನದದವರು ಆಚರಣೆ ಮಾಡತಕ್ಕಂತಹ ಯುಗಾಧಿಕೃತ್. ಯುಗವನ್ನು ಆದಿ ಮಾ ಆರಂಭದ ಯುಗದ ಆದಿಯನ್ನು ಮಾಡಿದವನೂ ಅವನೇ, ಯುಗವನ್ನು ಮತ್ತೆ ಮತ್ತೆ ಮರುಕಳಿಸುವ ಹಾಗೆ ಮಾಡುವವನೂ ಅವನೇ. ನಮ್ಮ ಜೀವನದಲ್ಲಿ ಮತ್ತೆ ಮತ್ತೆ ಸುಖ ದುಃಖಗಳ ಯುಗವನ್ನು ತಂದುಕೊಡುವವನೂ ಅವನೇ. ಒಮ್ಮೆ ಸುಖವನ್ನು ಕೊಡ್ತಾನೆ, ಒಮ್ಮೆ ದುಃಖವನ್ನು ಕೊಡ್ತಾನೆ. ಸುಖ ದುಃಖಗಳ ಯುಗವನ್ನು ಆವರ್ತಯತಿ ಮತ್ತೆ ಮತ್ತೆ ಮಾಡ್ತಾನೆ. ಯುಗವನ್ನು, ಹೆಣ್ಣು ಗಂಡಿನ ಈ ದಾಂಪತ್ಯವನ್ನು ಆ ಸ್ವಲ್ಪ ಕಾಲದ ತನಕ ವರ್ತಯತಿ. ನಾವೇನು ಮಾಡಬೇಕು ಅಂತ ಈ ಸಹಸ್ರನಾಮವನ್ನು ಚೆನ್ನಾಗಿ ಚಿಂತನೆ ಮಾಡಬೇಕು, ಒಳ್ಳೆಯ ರೀತಿಯಲ್ಲಿ ಉಪಾಸನೆ ಮಾಡಬೇಕು. ಏನು ಮಾಡಬೇಕು? ದೇವರೇ, ನಿನಗೊಂದು ಹೆಸರಿದೆ, ಯುಗಂ ಆ ಕಿಂಚಿದೇವ ವರ್ತಯತಿ ಅಂತ. ಹಾಗೆ ಮಾಡಬೇಡ, ಯುಗಂ ಆ ಚೆನ್ನಾಗಿ ರಾಮಾಯಣದ ಕಾಲವನ್ನು ವರ್ಣನೆ ಮಾಡ್ತಾರೆ. ಕೊನೆಗೆ ವರ್ಣನೆ ಮಾಡ್ತಾರೆ, ಪಟ್ಟಾಭಿಷೇಕದ ಕಾಲದಲ್ಲಿ ವರ್ಣನೆ ಮಾಡ್ತಾರೆ ರಾಮರಾಜ್ಯ ಹೇಗಿತ್ತು ಅಂತ. ನ ವಿಧವಾಹ ಆಸನ್ ನಾಪಿ ವಿದುರಾಹ ಅಂತ. ವಿದುರನೂ ಇಲ್ಲ, ವಿಧವೇನೂ ಇಲ್ಲ ಅಂತ. ಅಂದರೆ ಹೆಣ್ಣು ಸತ್ರೆ ವಿದುರ ಆಗ್ತಾನೆ, ಗಂಡು ಸತ್ರೆ ವಿಧವೆ ಆಗ್ತಾಳೆ. ರಾಮದೇವರ ಕಾಲ ಹೇಗಿತ್ತು ಅಂತಂದರೆ ವಿಧವೆಯೂ ಇರಲಿಲ್ಲ, ವಿದುರನೂ ಇರಲಿಲ್ಲ, ಎಲ್ಲರೂ ಚಿರಂಜೀವಿಗಳಾಗಿದ್ದರು ಅಂತ. ನಾವೇನು ಮಾಡಬೇಕಾದ ಪ್ರಾರ್ಥನೆ ಅಂದರೆ ಹೀಗೆ ಯುಗಾವರ್ತಃ. ಯುಗ ಅಂದರೆ ಹೆಣ್ಣು ಗಂಡಿನ ಈ ದಾಂಪತ್ಯವನ್ನು ಆ ಚೆನ್ನಾಗಿ ವರ್ತಯ, ಅದನ್ನು ಮುಂದುವರಿಯುವ ಹಾಗೆ ಮಾಡು ಅಂತ ಭಗವಂತನನ್ನು ನಾವು ಉಪಾಸನೆ ಮಾಡಿದರೆ ಹಾಗಾಗ್ತದೆ. ರಾಮ ಮತ್ತು ಸೀತೆಯರು ಹೀಗೆ ಅಂತ ನಾವು ಉಪಾಸನೆ ಮಾಡಬೇಕು. ಮಂಡೋದರಿ ರಾವಣನ ಹಾಗಲ್ಲ, ತಾರೆ ವಾಲಿಯ ಹಾಗಲ್ಲ, ದಶರಥ ಕೈಕೇಯಿಯ ಹಾಗಲ್ಲ. ಯುಗಂ ಆ ವರ್ತಯತಿ ಅಲ್ಲ, ಯುಗಂ ಆವರ್ತಯತಿ. ರಾಮ ಮತ್ತು ಸೀತೆಯರು ಅನಾದಿ ಕಾಲದಿಂದ ಅನಂತ ಕಾಲದ ತನಕ ಜೊತೆ ಜೊತೆಯಾಗಿಯೇ ಇರುವರು. ಇವತ್ತು ರಾಮದೇವರು ಸೀತಾದೇವಿಯ ಜೊತೆಗೆ ಇದ್ದಾಳೆ ಅಂತ ನಾವು ಉಪಾಸನೆ ಮಾಡಿದರೆ, ಯುಗಂ ಆ ವರ್ತಯತಿ ಅಂತ ಉಪಾಸನೆ ಮಾಡಿದರೆ ನಮ್ಮ ಮನೆಯಲ್ಲಿ ದಂಪತಿಗಳು ಆರಾಮವಾಗಿರ್ತಾರೆ. ಒಂಚೂರು ಸ್ಪಷ್ಟೀಕರಣ ಕೊಡಬೇಕಿಲ್ಲಿ. ಯುಗಂ ಆವರ್ತಯತಿ ಅಂತಂದರೆ ಹೆಣ್ಣು ಗಂಡು, ಹೆಣ್ಣು ಸಾಯುವುದು ಗಂಡು ಬದುಕುವುದು, ಇದಕ್ಕೆ ಅರ್ಥ ಸಾಯಲೇಬೇಕು ಅಂತ ಅರ್ಥ ಅಲ್ಲ. ಕೆಲವರು ಬದುಕಿ ಸಾಯ್ತಾರೆ ನೋಡಿ, ಅದು ಆಗಬಾರ್ದು ಅಂತ ಅದಕ್ಕೆ ಅರ್ಥ. ಯುಗಂ ಆ ವರ್ತಯತಿ ಅಂತಂದರೆ ಹೆಣ್ಣು ಅವಳು ಗಂಡು ಬದುಕಿರ್ತಾನೆ, ಬದುಕಿ ಸತ್ತಿರ್ತಾನೆ. ಹೆಣ್ಣು ಬದುಕಿರ್ತಾಳೆ, ಬದುಕಿ ಸತ್ತಿರ್ತಾಳೆ. ನೀವು ಗುಟ್ಟಾಗಿ ಹೋಗಿ ಹೇಳಿ, ಅಮ್ಮ ನೀನು ಹೇಗಿದ್ದಿ? ಎನ್ ಚೆನ್ನಾಗಿದ್ದೇನೆ ಅಂತ ಹೇಳ್ತಾಳೆ. ಅಮ್ಮ ಎಲ್ಲ ಚೆನ್ನಾಗಿ ನೋಡಿಕೊಳ್ತಾರ, ಎಂಥದ್ರಿ ಮಣ್ಣಂಗೆಟ್ಟಿ, ಅಯ್ಯೋ ಬೆಳಗ್ಗೆ ಆದರೆ ಶುರುವಾಗ್ತದೆ ನಾಮಾವಳಿ, ರಾತ್ರಿ ತನಕ ಇರ್ತದೆ, ಯಾರಿಗೆ ಬೇಕು ಈ ಜೀವನ? ಒಂದು ಸ ಇಷ್ಟು ಉದ್ದ ರಾಮಾಯಣಕ್ಕಿಂತ ದೊಡ್ಡ ಕಥೆಯನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. ಹಾಗೆ ಬೇಡ ನಮಗೆ, ಅಂದರೆ ಬದುಕಿ ಸಾಯುವ ಕತೆ ಅದು ಬೇಡ. ಹಾಗಾಗಿ ಯುಗಂ ಆವರ್ತಯತಿ ಅಂದರೆ ಆ ಚೆನ್ನಾಗಿ, ಅಂದರೆ ಆನಂದಮಯವಾಗಿ ದಂಪತಿಗಳು ಹೇಗಿರಬೇಕು ಹಾಗೆ ಇರಬೇಕು ಅಂತ ಆದರೆ ರಾಮಸೀತೆಯರನ್ನು ಹಾಗೆ ಉಪಾಸನೆ ಮಾಡಿ ಅಂತ ಪ್ರಾರಂಭದಲ್ಲಿ ವಾಲ್ಮೀಕಿಗಳು ಚಿಂತನೆ ಮಾಡಿದರು. ಮಾನಿಷಾದ, ಮಾನಿಷಾದ ಅಂದರೆ ಎರಡರ್ಥ. ಮಾ ಅಂದರೆ ನೆಗೆಟಿವ್ ಮೀನಿಂಗ್, ನೀನು ಬದುಕಬೇಡ ಅಂತ. ಮಾನಿಷಾದ, ಲಕ್ಷ್ಮೀಪತಿಯಾದ ಭಗವಂತನೇ, ನೀನು ಪ್ರತಿಷ್ಠಾಂತಂ ಅಗಮಃ, ಚಿರಕಾಲದ ತನಕ ಇರು. ಎಲ್ಲಿ? ನನ್ನ ಹೃದಯ ಮಂದಿರದಲ್ಲಿ ನೀನು ಮಾನಿಷಾದನಾಗಿ ಲಕ್ಷ್ಮೀಪತಿಯಾಗಿ ನನ್ನ ಜೀ ಮನಸ್ಸಿನಲ್ಲಿ ನಿರಂತರವಾಗಿ ನೀನು ಇರು ಅಂತ ನಾವು ದೇವರಲ್ಲಿ ಮಾಡಬೇಕಾಗಿರ್ತಕ್ಕಂತಹ ಭಿನ್ನಹ ಅಂತ ಇಡೀ ರಾಮಾಯಣಕ್ಕೆ ಪೀಠಿಗೆಯಾಗಿ ಈ ಕಥೆಯನ್ನು ಹೇಳಿ, ವಾಲಿ ತಾರೆಯರ ಹಾಗೆ ಅಲ್ಲ, ಮಾಂಡೋದರಿ ಮಂಡೋದರಿ ರಾವಣನ ಹಾಗಲ್ಲ, ರಾಕ್ಷಸ ರಾಕ್ಷಸಿಯರ ಹಾಗಲ್ಲ, ಇದು ರಾಮಸೀತೆಯರು ಅದಕ್ಕಿಂತ ಅತ್ಯಂತ ಅನಂತ ಮಡಿಯಾಗಿ ಆನಂದಭರಿತರಾದವರು, ಒಟ್ಟಿಗೆ ಇರುವವರು, ಅವರಿಗೆ ವಿಭಾಗ ಎಂಬುದು ಇಲ್ಲ. ಇದು ನಾವು ಚಿಂತನೆ ಮಾಡಬೇಕಾದ್ದು. ಇದು ಕೊನೆಗೆ ಉತ್ತರಾಖಂಡದ ಕಥೆ. ಹಾಗಾಗಿ ಅದನ್ನು ಮತ್ತೆ ಬಂದಾಗ ಮತ್ತೆ ಅದನ್ನು ನೆನಪಿಸಿಕೊಳ್ಳೋಣ ಅಂತ ಹೇಳ್ತಾ ಈ ಹಿನ್ನೆಲೆಯಲ್ಲಿ ವಾಲ್ಮೀಕಿಗಳು ರಾಮದೇವರ ಕಥೆಯನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಕಥೆ ಎಲ್ಲಿಂದ ಪ್ರಾರಂಭ ಆಗಬೇಕು? ದಶರಥನಿಂದ. ಅವನ ಪರಂಪರೆ ರಘು ಪರಂಪರೆ, ರಘುವಂಶದ ಪರಂಪರೆ, ವಿಶಿಷ್ಟವಾದ ಪರಂಪರೆ. ಆ ರಘು ಪರಂಪರೆಯಲ್ಲಿ ದಶರಥ ಬರ್ತಾನೆ. ದಶರಥನಿಗೆ ಎಲ್ ಮೂರು ಜನ ಹೆಣ್ಣತ್ತಿರು. ಆದರೆ ಅಷ್ಟು ಜನ ಮೂರು ಜನ ಕೈ ಹೆಣ್ಣು ಮಕ್ಕಳನ್ನು ಕೈ ಹಿಡ್ದ. ನಮ್ಮಲ್ಲಿ ಇದೆ, ಒಂದು ಮದುವೆ ಆಗ್ತಾನೆ, ಸಂತತಿ ಆಗಲಿಲ್ಲ, ಇನ್ನೊಂದು ಹೆಣ್ಣನ್ನು ಕೈ ಹಿಡಿತಾನೆ, ಸಂತತಿ ಆಗಲಿಲ್ಲ, ಮತ್ತೊಂದು. ಆದರೆ ದಶರಥ ಹಾಗೆ ಮದುವೆ ಮಾಡಿಕೊಳ್ತಲೇ ಹೋಗಲಿಲ್ಲ, ಮೂರಕ್ಕೆ ನಿಲ್ಲಿಸಿದ. ಮಗು ಅಲ್ಲ, ಹೆಂಡತಿಯನ್ನು ಮೂರಲ್ಲಿ ನಿಲ್ಲಿಸಿದ, ಸಾಕು ಅಂತ ನಿಲ್ಲಿಸಿದ. ಮಕ್ಕಳಾಗಲಿಲ್ಲ. ನೋಡಿ, ಈ ದೇವರದು ಒಂದು ವಿಚಿತ್ರವಾದ ಶಕ್ತಿ. ದಶರಥ ಇಡೀ ದೇಶವನ್ನು ಆಳುವವ, ಆದರೆ ತನಗೆ ಬೇಕಾದ ಈ ಸ ವಂಶವೃದ್ಧಿ ಮಾಡಲಿಕ್ಕೆ ಬೇಕಾದ ಒಂದು ಮಗುವನ್ನು ಪಡೆಯಲಿಕ್ಕಾಗಲಿಲ್ಲ. ಮನುಷ್ಯ ಎಷ್ಟು ದುರ್ಬಲ ಅನ್ನೋದನ್ನು ರಾಮಾಯಣ ಪ್ರಾರಂಭದಲ್ಲಿ ಹೇಳ್ತದೆ. ನಾವು ಸರ್ವಶಕ್ತ, ಸರ್ವತಂತ್ರ, ಸ್ವತಂತ್ರರು, ದೇವರನ್ನು ಯಾಕೆ ಒಪ್ಪಬೇಕು ಅಂತ ನಾವು ಕೇಳ್ತೇವಲ್ಲ, ನಾವು ಮಾಡಬೇ ಮೊದಲು ನಾವು ಮಾಡಿಕೊಳ್ಬೇಕಾದ ಪ್ರಶ್ನೆ ಇಷ್ಟೇ, ನಮ್ಮಲ್ಲಿ ಎಷ್ಟು ದೌರ್ಬಲ್ಯ ಇದೆ, ಎಷ್ಟು ಅಶಕ್ತಿ ಇದೆ ಅಂತ. ಅಂದರೆ ನ ತನಗೆ ಉತ್ತರಾಧಿಕಾರಿಯಾಗಬಲ್ಲ ಒಂದು ಮಗುವನ್ನು ಪಡೀಲಿಕ್ಕೆ ದಶರಥನಿಂದ ಆಗಲಿಲ್ಲ. ಇಡೀ ದೇಶದ ರಾಜ, ಇಡೀ ದೇಶವನ್ನು ಆಳಬಲ್ಲ, ದೇಶಕ್ಕೆ ಏನು ಬೇಕೋ ಅದನ್ನು ಕೊಡಬಲ್ಲ, ಆದರೆ ತನ್ನ ಅರಮನೆಗೆ ಏನು ಬೇಕೋ ಅದನ್ನು ಕೊಡಲಿಕ್ಕಾಗಲಿಲ್ಲ. ನಾಸೀತ್ ವಂಶಕರಸುತಃ ಅಂತ ವಾಲ್ಮೀಕಿಗಳು ಹೇಳ್ತಾರೆ. ವಂಶಾಭಿವೃದ್ಧಿಗೆ ಕಾರಣನಾದಂತಹ ಮನೆಯ ನಂದಾದೀಪವನ್ನು ಬೆಳಗಿಸಬಲ್ಲ ಸಂತಾನ ಅವನಿಗಿರಲಿಲ್ಲ ಅನ್ನುವ ಕಥೆಯನ್ನು ಇಲ್ಲಿ ಹೇಳ್ತಾರೆ.
ದೊಡ್ಡವರಿಗಿರ್ತಕ್ಕಂತಹ ಇದೊಂದು ದೌರ್ಬಲ್ಯ, ಇದನ್ನು ನಾವು ನಾವು ಚಿಂತನೆ ಮಾಡಬೇಕಾದ್ದು. ನಮ್ಮಲ್ಲಿ ಎಷ್ಟು ಅಸಾಮರ್ಥ್ಯ ಇದೆ ಅಂತ, ನಾವು ಸರ್ವಶಕ್ತರು, ನಮ್ಮಲ್ಲಿ ಎಲ್ಲ ಸಾಮರ್ಥ್ಯ ಇದೆ ಅನ್ನುವ ಭ್ರಮೆ ನಾವು ಮೊದಲು ದೂರ ಇಡಬೇಕು. ಯಾಕೆಂದರೆ ನಮಗೆ ಅಂತಹ ತಾಕತ್ತು ಇಲ್ಲ, ನಮ್ಮಲ್ಲಿ ನ್ಯೂನತೆ ಇದೆ. ದಶರಥನಿಗೆ ಈ ನ್ಯೂನತೆ ಇತ್ತು, ಅವನಿಗೆ ಮಕ್ಕಳಿರಲಿಲ್ಲ ಅನ್ನುವ ಕೊರತೆ ಇತ್ತು. ಅಂದರೆ ಸರ್ವಶಕ್ತನಾದ ಒಬ್ಬ ಭಗವಂತನನ್ನು ನಾವು ಒಪ್ಪಿಕೊಳ್ಳಬೇಕು ಅನ್ನುವುದನ್ನು ನಮಗಿದು ಮನವರಿಕೆ ಮಾಡಿಕೊಡ್ತದೆ. ಈ ಸಂತತಿ ಕೊಡುವವ ಯಾರು? ದೇವರೇ ಕೊಡ್ತಕ್ಕಂಥದ್ದು. ದಶರಥನಿಗೆ ಏನಾಗಬೇಕಿತ್ತು ಅಂತಂದರೆ ಬರೀ ಸಂತಾನ ಮಾತ್ರ ಅಲ್ಲ, ಸತ್ಸಂತಾನ ಬೇಕು. ಮಗು ಬೇಕು ಅಂತ ಒಂದು, ಒಳ್ಳೆಯ ಸಂತಾನ ಬೇಕು ಅಂತ ಇನ್ನೊಂದು. ಮಗು ಹುಟ್ಟಿದ ಮೇಲೆ ಅದು ತಿರ್ಗ ಮುರುಗಾದರೆ, ಮಗು ಆಗದೆ ಗುಮ್ಮ ಆಗಿಬಿಟ್ರೆ ಏನು ಮಾಡೋದು? ಅಪ್ಪನ ಎದುರಿಗೆ ಗುಮ್ಮ ಕೂತ್ರೆ ಏನು ಮಾಡೋದು? ಹಾಗಾಗಬಾರ್ದು ನೋಡಿ. ವಂಶಕರಹ ಅಂದರೆ ಆ ಮಗು ಹೇಗಿರಬೇಕು ಅಂದರೆ ಮನೆಗೆ ನಂದಾದೀಪವಾಗಿ ಅದು ಬೆಳಕನ್ನು ಚೆಲ್ಲುವಂತಹದ್ದು, ಆನಂದವನ್ನು ಚೆಲ್ಲುವಂತಹದ್ದು ಆಗಬೇಕು. ಹಾಗಾಗಿ ದಶರಥನಿಗೆ ಇಂಥ ಒಂದು ಕೊರತೆ ಇದ್ದಾಗ ಮಂತ್ರಿಗಳ ಮಾರ್ಗದರ್ಶನದಲ್ಲಿ ಒಂದು ಯಾಗವನ್ನು ಮಾಡಿಸ್ತಾನೆ ದಶರಥ. ಶ್ರೇಷ್ಠವಾದ ಅಶ್ವಮೇಧ ಯಾಗ. ಅದಕ್ಕೆ ಪೂರಕವಾಗಿ ಪುತ್ರ ಸ ಪುತ್ರೇಷ್ಟಿಯನ್ನು ಮಾಡ್ತಾನೆ. ಎರಡು ಯಾಗಗಳನ್ನು ಮಾಡಿಸ್ತಾನೆ. ಒಂದು ಅಶ್ವಮೇಧ, ಪುತ್ರೇಷ್ಟಿ. ಅವನಿಗೆ ಆಗಬೇಕಾದ್ದು ಪುತ್ರ, ಹಾಗಾಗಿ ಪುತ್ರೇಷ್ಟಿ ಬೇಕು. ಅದಕ್ಕೆ ಪೂರಕವಾಗಿ ಪ್ರಾರಂಭದಲ್ಲಿ ಅಶ್ವಮೇಧವನ್ನು ಮಾಡಿಸ್ತಾನೆ. ಇದು ರಾಮಾಯಣ ನಮಗೆ ತಿಳಿಸಿಕೊಟ್ಟಿರ್ತಕ್ಕಂತಹದ್ದು ಒಂದು ಚಿಂತನೆ ಅಂತ. ನಾವು ಬಯಸುವ ವಸ್ತು ನಮಗೆ ಸಿಗಬೇಕಾದ್ರೆ ಬರೀ ಯಜ್ಞ ಮಾಡಿದ್ರಿಂದ ಅಷ್ಟರಿಂದ ಸಿದ್ಧ ಆಗುವುದಿಲ್ಲ, ಅದಕ್ಕೆ ಪೂರಕವಾಗಿ ಅಶ್ವಮೇಧ ಬೇಕು ಅಂತ ನಮ್ಮಲ್ಲಿ ಹೇಳ್ತಾರೆ. ಈ ಮಹಾಭಾರತ ಹೇಳುವ ಹಾಗೆ ಅಶ್ವಮೇಧ ಕ್ರತುಶ್ರೇಷ್ಠ ಅಂತ. ಯಾಗಗಳಲ್ಲಿ ಅಶ್ವಮೇಧ ಅನ್ನೋದು ಶ್ರೇಷ್ಠವಾದದ್ದು ಅಂತ. ಅಶ್ವಮೇಧ ಎರಡು ಅಶ್ವಮೇಧಗಳು. ಒಂದು ಅಶ್ವವನ್ನು ಊರಿಡೀ ಸುತ್ತಾಡಿಸಿ ಅದರ ಪ್ರಧಾನವಾದ ಭಾಗವನ್ನು ಹೋಮಿಸುವ ಅಶ್ವಮೇಧ ಒಂದು. ಅದೇ ರೀತಿಯಾಗಿ ಈ ಪಿಂಡಾಂಡದಲ್ಲಿ ಒಂದು ಅಶ್ವಮೇಧ ಯಾಗ ನಾವು ಮಾಡಬೇಕು. ಅದು ಬಹಳ ಮುಖ್ಯವಾಗಿ ಬೇಕಾದ್ದು, ಸಂತತಿಗೆ ಕಾರಣವಾದ್ದು ಅದು. ಅದು ಏನು ಅಶ್ವಮೇಧ? ನಮ್ಮ ಅಶ್ವಗಳನ್ನು ಮೇಧ ಮಾಡಬೇಕು. ಮೇಧ ಅಂದರೆ ಯಾಗ. ನಮ್ಮ ಅಶ್ವಗಳನ್ನು ನಾವು ಹೋಮ ಮಾಡಬೇಕು. ನಮ್ಮ ಅಶ್ವ ಅಂದರೆ ಯಾವುದು? ಅದು ನಮ್ಮಲ್ಲಿಯೇ ಭಗವಂತ ಇಟ್ಟಿದ್ದಾನೆ. ಇಂದ್ರಿಯಾಣಿ ಹಯಾನ್ ಆಹುಹು, ಇಂದ್ರಿಯಗಳೇ ಕುದುರೆಗಳು ಅಂತ. ಇಂದ್ರಿಯಗಳೆಂಬಂತಹ ಅಶ್ವಗಳನ್ನು ಭಗವಂತನಿಗೆ ನಾವು ಹೋಮಿಸಬೇಕಾದ್ದು ಅಂತ. ಅದೇನು ಹೋಮಿಸುವಂತಹದ್ದು? ಕಣ್ಣು ಕಿತ್ತು ಬೆಂಕಿಯಲ್ಲಿ ಹಾಕುವುದಲ್ಲ, ಈ ಇಂದ್ರಿಯಗಳನ್ನು ಹೋಮಿಸುವುದು ಅಂತಂದರೆ ಹೋಮದ ಒಟ್ಟು ಕಾನ್ಸೆಪ್ಟ್ ಏನು ಅಂತಂದರೆ, ಇದು ನಂದಲ್ಲ, ನೀನು ಕೊಟ್ಟದ್ದು, ನಿನ್ನ ಪ್ರೀತಿಗೋಸ್ಕರ ಅನ್ನುವ ಅನುಸಂಧಾನ ಅಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು. ಯಜ್ಞದಲ್ಲಿ ತುಪ್ಪ ಹಾಕ್ತೇವೆ. ತುಪ್ಪ ಹಾಕುವಾಗ ಅಯ್ಯೋ ಇಷ್ಟು ದುಡ್ಡು ಕೊಟ್ಟಿದ್ದೇನೆ, ನಾನು ಇಷ್ಟು ಕಷ್ಟಪಟ್ಟು ತಂದಿದ್ದೇನೆ, ಇಷ್ಟು ಹಾಕಬೇಕಾ ಅಂತ ಹೇಳಿದ್ರೆ ಯಾಗ ಆಗುವುದಿಲ್ಲ. ಯಾಕೆಂತಂದರೆ ಯಾಗದ ಮೂಲ ಏನು ಅಂದರೆ ನಂದು ಅಲ್ಲ ಅನ್ನುವ ಚಿಂತನೆ ಅದರಲ್ಲಿ ಮೂಲ. ಈ ತುಪ್ಪ ತಂದದ್ದು ನಾನಲ್ಲ, ಅದಕ್ಕೆ ಬೇಕಾದ ದುಡ್ಡು ನಂದಲ್ಲ, ಆ ದುಡ್ಡಿಗೆ ಮೂಲಭೂತವಾದ ಬುದ್ಧಿ ನಂದಲ್ಲ, ಆ ಬುದ್ಧಿಗೆ ಕಾರಣವಾದ ಇಂದ್ರಿಯಗಳಿಗೆ ಆಶ್ರಯವಾದ ಈ ದೇಹ ನಂದಲ್ಲ ಅನ್ನುವ ಚಿಂತನೆ ನಮ್ಮಲ್ಲಿ ಇರಬೇಕು. ಇದು ಯಾಗ ಅಂದರೆ ಇದಂ ನಮಮ, ಇದು ದೇವರು ಕೊಟ್ಟದ್ದು, ದೇವರ ಪ್ರೇರಣೆಯ ಪ್ರಕಾರ ನನ್ನಿಂದ ಇಷ್ಟು ಕೆಲಸ ಆಯಿತು ಅಂತ ನಾವು ಚಿಂತನೆ ಮಾಡುವುದು ಯಾಗದ ಮೂಲ ಉದ್ದೇಶ. ಹಾಗಾಗಿ ಯಾಗ ಆಗುವಾಗ ಯಜಮಾನ ಅಲ್ಲಿ ಕೂತಿರ್ತಾನೆ. ಬರೀ ಪುರೋಹಿತರು ಮಾತ್ರ ತುಪ್ಪ ಹಾಕುವುದಲ್ಲ, ಯಜಮಾನ ಅಲ್ಲಿ ಕೂತಿರ್ತಾನೆ. ಕೂತಿರುವಾಗ ಏನು ಚಿಂತನೆ ಮಾಡ್ತಾನೆ? ಇದು ನಂದಲ್ಲ, ನಂದಲ್ಲ, ನಂದಲ್ಲ ಅಂತ ಚಿಂತನೆ ಮಾಡ್ತಾ ಇರ್ತಾನೆ. ಇದು ಯಾಗ ಅಂದರೆ ಹಾಗಿರಬೇಕು.